ನೂರು ಗ್ರಾಮದಲ್ಲಿ ಹಾಲು ಸಮಾಜದ ಒಂದು ಜಾತ್ರೆ ಸಂದರ್ಭದಲ್ಲಿ ನಾನು ಅಲ್ಲಿ ಅವರ ಆಮಂತ್ರಣಕ್ಕೆ ಮಾನ್ಯತೆ ಕೊಟ್ಟು ಅಲ್ಲಿ ಜಾತ್ರೆಗೆ ಹೋಗಿದ್ದೆ ದೇವರಿಗೆ ನಮಸ್ಕಾರ ಮಾಡಿ ಮತ್ತು ಸ್ವಾಮಿಗಳ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ನಾನು ಹೊರಗೆ ಬಂದ ನನ್ನ ಗಾಡಿ ದೂರದಲ್ಲಿತ್ತು ಆ ಗಾಡಿಯೇ ವೇಟ್ ಮಾಡ್ಕೊಂಡು ನಾನು ಹೋಗ್ಬೇಕಂತ ಹೇಳಿ ನಿಂತಿದ್ದೆ ನಮ್ಮ ಒಬ್ಬರು ಅಲ್ಲಿ ಕಾರ್ಯಕರ್ತರ ಆಕ್ಸಿಡೆಂಟ್ ಆಗಿತ್ತು ಆ ಆಕ್ಸಿಡೆಂಟ್ ಅಂತ ಅವ್ರ ಮನೆಗೆ ನೋಡ್ಲಿಕ್ಕೆ ಹೋದಾಗ ನಿಂತಿದ್ದೆ ನಾನು ಅವನು ಯಾವ ಒಬ್ಬ ಮಗಳ ಇದಾನ ಅವನು ಅವನ ಹೆಸರು ನನಗೆ ಗೊತ್ತಿಲ್ಲ ಅವ್ನು ಬಂದು ಸೆಲ್ಫಿ ತಗೋತಾ ಹೇಳಿ ನನ್ನ ಗಮನಕ್ಕೆ ಬರ್ತದ ಸೆಲ್ಫಿ ತಗೋ ಸಂದರ್ಭದಲ್ಲಿ ಏನೋ ಮಾತಾಡಿದ ಅವನು ಟಿವಿ ಅವ್ರ ಬಗ್ಗೆ ಮತ್ತು ಅಲ್ಲಿ ಟಿವಿ ವಿ ನನ್ನ ಬಗ್ಗೆ ಏನಾದ್ರು ಮಾತಾಡಿದಾನ ಅದು ನನಗೇನು ಕೇಳಿಸ್ ಬರಲ್ಲ ಯಾಕಂದ್ರೆ ವಾದ್ಯ ಮೇಳ ಮತ್ತು ಅಲ್ಲಿ ಲೌಡ್ ಸ್ಪೀಕರ್ ಬಹಳ ಜೋರಾಗಿ ಚಾಲು ಇದನ್ನ ಜನ ಜಂಗುಳಿ ಹೊಳ್ಳಿ ಜನರ ಬೇಡದಲ್ಲಿ ನನಗೇನು ಬಂದಿಲ್ಲ ಅದು ಕೇಳಿಸ್ಬರ್ತಿತ್ತಂದ್ರೆ ಅಲ್ಲಿ ನಾನು ಅವನಿಗೆ ಒಂದು ತಿಳಿಹೇಳಿ ಅದಲ್ಲಪ್ಪ ಅಂತ ಹೇಳಿ ಹೇಳ್ತಾ ಇದ್ದೆ ಆದರೆ ನನಗೆ ಇವತ್ತು ವ್ಯಾಟ್ಸಪ್ನಲ್ಲಿ ಬಂದ ನಂತರ ಅದು ನನ್ನ ಗಮನಕ್ಕೆ ಬಂದೈತಿ ಅಂಥದ್ದು ಯಾವುದು ನಾನು ಸೈಕಿಕದನು ನನ್ನ ಗಮನಕ್ಕೆ ಬಂದಿಲ್ಲ ನನಗೆ ಮತ್ತು ಅದಕ್ಕೆ ಯಾವ ಸಂಬಂಧನೂ ಇಲ್ಲ ಎಂದು ನನ್ನ ನಲವತ್ತು ವರ್ಷ ರಾಜಕಾರಣದಲ್ಲಿ ಮಾಧ್ಯಮದವರ ಜೊತೆಗೆ ನಾನು ಎಂದೂ ಸಂಘರ್ಷಕ್ಕೆ ಇಳಿದಿಲ್ಲ ನನ್ನ ಮತ್ತು ಮಾಧ್ಯಮ ಮತ್ತು ಪ್ರಚಾರ ಮಾಧ್ಯಮದವ್ರ ಜೊತೆಗೆ ನನ್ನ ಒಳ್ಳೆಯ ಸಂಬಂಧಗಳಿದವು ನಾನು ಅದನ್ನು ಎಂದೂ ಬಿಂಬಿಸಿಲ್ಲ ನನ್ನ ಎಂದಾದರೂ ಅಂಥದ್ದು ಏನೂ ಮಾಡಿಲ್ಲ ನನ್ನಕ್ಕೆಲ್ಲ ನನ್ನ ಆರೋಪ ಮತ್ತು ಏನ್ ಮಾಡ್ತಾ ಇದ್ದರು ಅದೆಲ್ಲ ಸತ್ಯಕ್ಕೆ ದೂರವಾಗಿದೆ